ಫ್ರೆಂಡ್ಸ್, ಡೆಕೋರೇಷನ್ ಮಾಡೋಣ ಅಂದ್ಬಿಟ್ಟು ಮೇಲೆ ಬಂದಿದ್ದೀವಿ. ನಾನು ಮತ್ತು ಪ್ರದಿ ಇಬ್ಬರೇ ಬಂದಿರೋದು. ಕವಿತಾ ಕೆಳಗಿದ್ದಾಳೆ, ಅವಳಿಗೇನು ಗೊತ್ತಿಲ್ಲ ಏನು ಮಾಡ್ತಾ ಇದ್ದೀವಿ ಮೇಲ್ಗಡೆ ಅಂತ. ನೋಡಿ, ಈ ಸತಿ ಬಲೂನ್ ಮಿಷಿನ್ ತಗೊಬರ್ತಿದ್ದೀವಿ. ಇನ್ನೊಂದು ಸ್ವಲ್ಪ ದಪ್ಪ ಮಾಡು ಅದನ್ನು, ಅದು ಚಿಕ್ಕ ಆಯಿತು.
ಯಾವ್ದು?
ಈ ಸತಿ ಅಷ್ಟೊಂದು ರಿಸ್ಕ್ ಇಲ್ಲ, ಯಾಕಂದರೆ ಮಿಷಿನ್ ಇದೆ. ಲಾಸ್ಟ್ ಟೈಮು ನಾನು ಪ್ರದಿ ಫುಲ್ಲು ಊದಿ ಊದಿ ಸಾಕಾಗಿ. ಅಬ್ಬಾ! ಅಷ್ಟೇನೋ ಅದು. ಫಸ್ಟ್ ಬಲೂನಿ ಡಮಾರ್.
ಒಂದು ಹೋಗೋದಾಯ್ತು, ಹೋಗೋದು.
ನೋಡಿ ಅಷ್ಟೊಂದು.
ಎಷ್ಟು ಬರ್ಬೇಕಾ?
ಹ್ಞೂ, ಗುಂಡು ಗುಂಡಕ್ಕೆ ಇರಲಿ ಬಿಡು.
ಇದು ಗೋಲ್ಡ್ ಗೋಲ್ಡ್ ದಪ್ಪ ಆಗ್ತದೆ, ಇದು ದಪ್ಪ ಬೇಕು.
ಇವಾಗ ನಾನು ಪ್ರದಿಗೆ ಹೆಲ್ಪ್ ಮಾಡ್ತೀನಿ. ನೀನು ಅದು ಮಾಡಿಕೊಡು ನನ್ನ ಗಂಟ. ಏ ಸಾಕು ಬಿಡು, ಸಾಕು ಸಾಕು.
ಸಿಂಗ್ ಸಿಂಗಲ್.
ನೋಡಿ, ಈ ಬಾಕ್ಸ್ ಅಳತೆಗೆ ಮಾಡ್ತಾ ಇದ್ದೀನಿ. ಎಲ್ಲ ಒಂದೇ ಸೈಜ್ ಇರಬೇಕಲ್ಲ ಅದಕ್ಕೆ. ನೋಡಿ, ವೈಟ್ ಆಯಿತು. ವೈಟ್ಗಿಂತ ಸ್ವಲ್ಪ ದಪ್ಪ ಬ್ಲ್ಯಾಕ್ ಕಲರ್. ನೋಡಿ ನೋಡಿ, ಹ್ಞೂ, ಕೊಡು.
Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಅಯ್ಯಪ್ಪ, ಎಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಪ್ರೀವಿಯಸ್ ವೀಡಿಯೋ ನೋಡಿದ್ದೀರಾ, ನನ್ನ ಬರ್ತಡೇ ಪ್ರೀ ಬರ್ತಡೇ ಸೆಲೆಬ್ರೇಷನ್ದು ವೀಡಿಯೋ ಹಾಕಿದ್ದೆ. ತುಂಬ ಎಲ್ಲ ಇಷ್ಟಪಟ್ಟಿದ್ದೀರಾ. ಆ್ಯಂಡ್ ನೆಕ್ಸ್ಟ್ ಇವತ್ತು ಆ್ಯಕ್ಚುಯಲ್ ಬರ್ತಡೇ ನಂದು. ಇವತ್ತು ಬರ್ತಡೇ ಡೆಕೋರೇಷನ್ ಮಾಡೋದಕ್ಕೋಸ್ಕರ ಪ್ರದೀಪ್ ಮತ್ತು ಬಿಂದು ಫುಲ್ ರೆಡಿ ಮಾಡ್ಕೊತಾ ಇದ್ದಾರೆ ಡೆಕೋರೇಷನ್ಗೋಸ್ಕರ.
ಸಾಂಗ್ ಯಾರು ಹೇಳೋದು? ಸಾಂಗ್ ಯಾರು ಹೇಳೋದು? ಯಾರು ನೋಡೋಣ ಹೇಳು.
ಕ್ಯಾ ಭಯ ಅಂತೆ. ಆಲ್ರೆಡಿ ಮನೆಗೆ ಗೆಸ್ಟ್ ಎಲ್ಲ ಬಂದಿದ್ದಾರೆ. ಮೇಲ್ಗಡೆ ಡೆಕೋರೇಷನ್ಸ್ ಎಲ್ಲ ನಡೀತಾ ಇದೆ. ನನ್ನ ಹಸ್ಬೆಂಡ್ ಸಹ ಅವತ್ತು ಬೇಗನೆ ಬಂದಿದ್ದರು, ಬೇಗನೆ ಬಂದು ಕೂತಿದ್ದಾರೆ. ಗೆಸ್ಟ್ ಎಲ್ಲ ಬರ್ತಾಯಿದ್ರು. ನಾನು ಹಾಗೆ ಕೂತ್ಕೊಂಡು ವೀಡಿಯೋ ಮಾಡ್ತಾಯಿದ್ದೆ. ರೆಡಿಯಾಗಿದೆ ನಾನು. ಆ್ಯಕ್ಚುಲಿ ಮಾರ್ನಿಂಗಿಂದ ನಮಗೆ ಸಿಕ್ಕಾಪಟ್ಟೆ ಕೆಲಸ ಇತ್ತು. ಅವತ್ತೇ ಭೀಮ್ ಅಮಾವಾಸ್ಯೆ ಆ್ಯಂಡ್ ಫ್ರೆಂಡ್ಶಿಪ್ ಡೇ ಇದ್ದಿದ್ದರಿಂದ ನಾವು ಭೀಮ್ ಅಮಾವಾಸ್ಯೆ ಮುಗಿಸಿ ಫ್ರೆಂಡ್ಶಿಪ್ ಡೇ ಪ್ರೋಗ್ರಾಮ್ ಇತ್ತು ಚೈತ್ರ ಅವ್ರ ಮನೇಲಿ. ಅದೆಲ್ಲ ಮುಗಿಸ್ಕೊಂಡು ನಾನು ಮನೆಗೆ ಬಂದು ರೆಡಿಯಾಗಿ ಕೂತಿದ್ದೆ. ರೀ, ಅದೇನೋ ಕೇಳ್ತಿದ್ದಿಲ್ಲ ನೋಡ್ರಿ,
ಏನ್ ಗುಣಮ್ಮ?
ಅದು ಬೇಕಂತೆ.
ಸಾಂಗ್ ಬೇಕು.
ಹೇಳಿ ಬಾಸ್.
ಇನ್ನು ಗೆಸ್ಟೆಲ್ಲ ಬರ್ತಾ ಇದ್ದಾರೆ. ಆ್ಯಕ್ಚುಲಿ ಅವತ್ತು ಚೈತ್ರ ಅವ್ರ ಮನೆಯಲ್ಲಿ ಫ್ರೆಂಡ್ಶಿಪ್ ಡೇ ಸೆಲೆಬ್ರೇಟ್ ಮಾಡಿದ್ವಿ. ಸೊ ಆಲ್ಮೋಸ್ಟ್ ಎಲ್ಲರೂ ಚೈತ್ರ ಅವ್ರ ಮನೇಲೇ ಇದ್ದರು. ನಾನು ರೆಡಿಯಾಗಿ ಹೋದ್ಮೇಲೆ ಅಲ್ಲೆಲ್ಲ ರೆಡಿ ಆದಮೇಲೆ ನಾನು ಹೇಳ್ತೀನಿ ಅಂತ ಹೇಳಿದ್ದೆ. ಸೊ ಕೇಕ್ ಕಟ್ಟಿಂಗ್ ಮಾಡೋ ಟೈಮ್ ಒಂದು ಹಾಫ್ ಆನ್ ಅವರ್ ಮುಂಚೆನೇ ಹೇಳೋಣ ಅಂದ್ಕೊಂಡು ನಾನು ಹೇಳಿದೆ. ಸೊ ಎಲ್ಲರೂ ಬರ್ತಾ ಇದ್ದಾರೆ, ಎಲ್ಲ ಚೈತ್ರ ಅವ್ರ ಮನೇಲೇ ಇದ್ದರು ನೋಡಿ, ಎಲ್ಲ ಬರ್ತಾ ಇದ್ದಾರೆ. ಚೈತ್ರ ಬಂದು ರೇಷ್ಮಾ ಆ್ಯಂಡ್ ರೂಪಾ, ರಿಷಣ ಆ್ಯಂಡ್ ಹುಡುಗರು ಹುಡುಗರೆಲ್ಲ ಅಲ್ಲೇ ಇದ್ದರು. ಈಗ ಅವರೆಲ್ಲ ಡ್ಯಾನ್ಸ್ಗೆ ಅಂತ ಡ್ರೆಸ್ ಹಾಕಿದ್ರು. ಸೊ ಅದೇ ಡ್ರೆಸ್ಸಲ್ಲೆಲ್ಲ ಬಂದಿದ್ದಾರೆ. ಇಮಾನಿ ಒಬ್ಬಳು ಡ್ರೆಸ್ ಚೇಂಜ್ ಮಾಡಿದ್ದಾಳೆ ನೋಡಿ. ಏನೋ ಒಂಥರ ಇವಾಗ ಫುಲ್ಲು ಮನೆಗೆಲ್ಲ ಫುಲ್ಲು ಗೆಸ್ಟೆಲ್ಲ ಬಂದಮೇಲೆ ಫುಲ್ಲು ಹಬ್ಬದ ವಾತಾವರಣ ಕ್ರಿಯೇಟ್ ಆಗಿದೆ. ಬಟ್ ಈ ಥರ ಈ ಥರ ಈ ಸೆಲೆಬ್ರೇಷನ್ ಈ ಸಲ ತುಂಬಾ ಖುಷಿ ಆಯಿತು ನನಗೆ. ಆ್ಯಕ್ಚುಲಿ ನಾನು ಟೆರೆಸ್ ಮೇಲೇ ಹೋಗಿರಲಿಲ್ಲ, ಅವ್ರು ಹೇಗೆ ಡೆಕೋರೇಷನ್ ಮಾಡಿದ್ದಾರೆ ಅಂತ ಸಹ ನಾನು ನೋಡೇ ಇರಲಿಲ್ಲ. ಈವನ್ ಕೇಕ್ ಕಟ್ ಮಾಡಬೇಕಾದ್ರೂ ನಾನು ಡೆಕೋರೇಷನ್ ಅಷ್ಟು ಕ್ಲಿಯರಾಗಿ ನೋಡಲಿಲ್ಲ. ಬಟ್ ವಿಡಿಯೋ ಎಡಿಟ್ ಮಾಡಬೇಕಾದ್ರೆ ನಾನು ನೋಡಿದ್ದು. ನೋಡಿ ಎಷ್ಟು ಕ್ಲೀನಾಗಿ ಡೆಕೋರೇಷನ್ ಮಾಡಿದ್ದಾರೆ. ಈವನ್ ಔಟ್ಸೈಡ್ ನಾವು ಕೊಟ್ಟಿದ್ರೂ ಇಷ್ಟು ನೀಟಾಗಿ ಬರ್ತಾಯಿತ್ತೋ ಇಲ್ವೋ, ಬಟ್ ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ಪ್ರೊಫೆಷ್ನಲ್ ಥರ.
ಅಲ್ಲಿ ಮಾರ್ತಾರಲ್ಲ. ಐದು ಈ ಇಬ್ರು ಏಳು.
ನೋಡಿ ಕೇಕೆಲ್ಲ ಇಟ್ಟು ಡೆಕೋರೇಷನ್ ಎಲ್ಲ ಆಗಿದೆ. ಸೊ ನಾನು ಇನ್ನೂ ಔಟ್ಸೈಡೇ ಇದ್ದೀನಿ, ನಾನು ಇನ್ನೂ ಬರೋಕ್ಕೆ ಹೇಳಿಲ್ಲ ಅವರು. ಸೊ ಔಟ್ಸೈಡ್ ನಿಂತ್ಕೊಂಡು ವೆಯ್ಟ್ ಮಾಡ್ತಾ ಇದ್ದೀನಿ. ಇನ್ನೇನು ಕೇಕ್ ಕಟ್ಟಿಂಗ್ ಸ್ಟಾರ್ಟ್ ಆಗುತ್ತೆ.
ರೆಕಾರ್ಡ್ ಮಾಡ್ಬೋದಾ?
ಹ್ಞೂ, ಮಾಡಿ ಮಾಡಿ.
ಕಟ್ ಆಯ್ತಂತ.
ಹೌದಾ? ಏನು ಮತ್ತೆ ಹಿಂಗೈತೆ ವಾಯ್ಸ್?
ನೋಡಿ ಎಷ್ಟು ಚೆನ್ನಾಗಿ ಹೇಳ್ತಾ ಇದ್ದಾರೆ ಸಾಂಗು. ಆ್ಯಕ್ಚುಲಿ ಅಲ್ಲಿರೋರೆಲ್ಲ ಅಂದ್ಕೊಂಡಿದ್ರು ಆರ್ಕೆಸ್ಟ್ರಾದವ್ರು ಕರ್ಸ್ಬಿಟ್ಟಿದ್ದೀವಿ ಅಂತ. ಇಲ್ಲ, ಆ್ಯಕ್ಚುಲಿ ಅವ್ರು ರಾಜೇಶ್ ಅವ್ರ ಫ್ರೆಂಡು ತುಂಬ ಚೆನ್ನಾಗಿ ಸಾಂಗ್ ಹೇಳ್ತಾರೆ. ಈವನ್ ಮಂಜಣ್ಣನೂ ಅಷ್ಟೇ ತುಂಬ ಚೆನ್ನಾಗಿ ಸಾಂಗ್ ಹೇಳ್ತಾರೆ. ನಾನು ಬಿಫೋರೇ ಹೇಳಿದ್ದೆ ನಾನು ರಾಜೇಶ್ ಅವ್ರಿಗೆ, ಮಂಜಣ್ಣ ಬಂದರೆ ಸಾಂಗ್ ಆಡಿಸಿ ಚೆನ್ನಾಗಿ ಆಡ್ತಾರೆ ಅಂತ. ಬಟ್ ಅವ್ರ ಜೊತೆ ಅವ್ರ ಫ್ರೆಂಡ್ ಬಂದಿದ್ದರು, ಅವರು ಅಷ್ಟೇ ತುಂಬ ಚೆನ್ನಾಗಿ ಆಡಿದ್ರು ಸಾಂಗು. ಆ್ಯಕ್ಚುಲಿ ಅವ್ರು ಸಿಂಗರ್ ಅಂತೆ. ತುಂಬ ಖುಷಿ ಆಯಿತು ಸಾಂಗ್ ಎಲ್ಲ ಕೇಳಿ. ನನಗೆ ಇವಾಗ ಬರೋಕ್ಕೆ ಹೇಳಿದ್ರು, ಸೊ ಇವಾಗ ಬರ್ತಾ ಇದ್ದೀನಿ. ಆ್ಯಕ್ಚುಲಿ ನೋಡಿ ಎಲ್ಲ ಡೆಕೋರೇಷನ್ ಎಲ್ಲ ಚೆನ್ನಾಗಿತ್ತು. ನಾನು ರೆಡ್ ಕಲರ್ ಚೂಡಿ ಕಮ್ ಗೌನ್ ಥರ ಇತ್ತು ಅದು ಡ್ರೆಸ್ಸು, ಅದನ್ನು ವೇರ್ ಮಾಡಿದ್ದೀನಿ. ಆ್ಯಕ್ಚುಲಿ ಒಂದು ಟೂ ಟು ತ್ರೀ ಡ್ರೆಸ್ ತೊಗೊಂಡಿದ್ದೆ ವೇರ್ ಮಾಡೋದಕ್ಕೆ ಅಂತ, ಬರ್ತ್ಡೇಗೆ ಅಂತಲೇ. ಬಟ್ ಆ ಅಟ್ಮಾಸ್ಫಿಯರ್ಗೆ ನಾವು ನಾಲ್ಕು ಜನನೂ ಎಲ್ಲರೂ ಆಲ್ಮೋಸ್ಟ್ ಬೇರೆ ಬೇರೆ ಕಲರ್ ಹಾಕಿದ್ರು ನಾವು ರೆಡ್ ಹಾಕೊಳ್ಳೋಣ ನಮ್ಮ ಫ್ಯಾಮಿಲಿ ಅಂತ ಡಿಸೈಡ್ ಮಾಡಿ ನಾವು ಫೋರ್ ಮೆಂಬರ್ಸ್ನು ರೆಡ್ ಹಾಕ್ಕೊಂಡಿದ್ದೀವಿ. ಸೊ ಚೆನ್ನಾಗಿತ್ತು, ನಾಲ್ಕು ಜನನೂ ರೆಡ್ಡು, ನಮ್ಮದೇ ಒಂದು ಟ್ವಿನ್ನಿಂಗ್ ಥರ ಕಾಣಿಸ್ತಾ ಇತ್ತು. ನೋಡಿ ಇವಾಗೆಲ್ಲ ಎಲ್ಲರೂ ಗೆಸ್ಟ್ ಎಲ್ಲ ಆಲ್ಮೋಸ್ಟ್ ಎಲ್ಲರೂ ಬಂದಿದ್ದಾರೆ. ಎಲ್ಲ ನಿಂತ್ಕೊಂಡು ಇವಾಗ ಕೇಕ್ ಕಟ್ ಮಾಡ್ಬೇಕು, ತುಂಬ ಟೈಮ್ ಆಯಿತು. ಆ್ಯಕ್ಚುಲಿ ಲೇಟೇ ಆಯಿತು, ಏಯ್ಟ್ ತರ್ಟಿ ಏನೋ ಆಯಿತು. ಸೊ ಎಲ್ಲರೂ ಮಕ್ಕಳು ನೆಕ್ಸ್ಟ್ ಡೇ ಬೇರೆ ಸ್ಕೂಲ್ ಇತ್ತು, ಸ್ಕೂಲಿಗೆ ಬೇರೆ ಹೋಗಬೇಕಾಗಿತ್ತು. ಸೊ ಬೇಗ ಬೇಗ ಕೇಕ್ ಕಟ್ ಮಾಡೋಣ ಅಂತ ಹೇಳಿ ಕಟ್ ಮಾಡ್ತಾಯಿದ್ದೀವಿ. ಆ್ಯಂಡ್ ಮಂಜಣ್ಣ ಮತ್ತು ರೇಖಕ್ಕ ಅವರು ಅಷ್ಟೇ ಒಂದು ಕೇಕ್ ತೊಗೊಂಬಂದಿದ್ರು ನನಗೆ ಕೇಕ್ ಕಟ್ ಮಾಡ್ಸೋಕ್ಕೋಸ್ಕರ ಅಂತ. ಸೊ ಫಸ್ಟು ನಾವು ತಂದಿರೋ ಕೇಕ್ ಕಟ್ ಮಾಡ್ತಾ ಇದ್ದೀವಿ. ನಾವು ಟೆರಸಲ್ಲಿ ಮಾಡಿದ್ದು, ಸ್ಪೇಸ್ ಸ್ವಲ್ಪ ಕಷ್ಟ ಆಯಿತು, ಪರವಾಗಿಲ್ಲ, ಆದರೆ ಎಲ್ಲರಿಗೂ ಅಡ್ಜಸ್ಟ್ ಆಯಿತು, ಚೆನ್ನಾಗಿತ್ತು ಬರ್ತ್ಡೇ ಸೆಲೆಬ್ರೇಷನ್. ಆಲ್ರೆಡಿ ನಿಮ್ಗೆ ಫಸ್ಟ್ ನಾನು ಹೇಳ್ತಾ ಇದ್ದೀನಿ, ಈ ಸಲ ನಂದು ವೆರಿ ಸ್ಪೆಷಲ್ ಬರ್ತ್ಡೇ ಅಂತ. ನಿಜವಾಗ್ಲೂ ನನಗೆ ಸ್ಪೆಷಲೇನೇ ಇದು, because new friends, guest ಎಲ್ಲ ಬಂದಿದ್ದರು. ಆ್ಯಕ್ಚುಲಿ ಲಾಸ್ಟ್ ಇಯರು ಗ್ರ್ಯಾಂಡಾಗೆ ಮಾಡಿದ್ವಿ, ಬಟ್ ನಾವು ಯಾರೂ ಗೆಸ್ಟನ್ನ ಇನ್ವೈಟ್ ಮಾಡಿರಲಿಲ್ಲ. ಬಟ್ ಈ ಸಲ ನನ್ನ ಹಸ್ಬೆಂಡ್ ಸರ್ಪ್ರೈಸ್ ಆಗಿ ಗೆಸ್ಟ್ ಎಲ್ಲ ಇನ್ವೈಟ್ ಮಾಡಿದರು. ನೋಡಿ ಎಲ್ಲ ಕೇಕ್ ಕಟ್ಟಿಂಗ್ ಎಲ್ಲ ಆಯಿತು. ಇವಾಗ ಮಂಜಣ್ಣ ಮತ್ತು ರೇಖಕ್ಕ ತೊಗೊಂಬಂದಿದ್ರಲ್ಲ, ಆ ಕೇಕ್ ಕಟ್ ಮಾಡ್ತಾ ಇದ್ದೀನಿ. Thanks ರೇಖಕ್ಕ ಮತ್ತು Manjanna for cake. Cake cutting ಎಲ್ಲ ಮುಗ್ದಾದಮೇಲೆ ಆ್ಯಕ್ಚುಲಿ ನಾನು ಫೋ ಡಿನ್ನರ್ ಕೂಡ ಅರೇಂಜ್ ಮಾಡಿದ್ವಿ. ಡಿನ್ನರ್ ಎಲ್ಲ ಮಕ್ಕಳಿಗೆ. ಆ್ಯಕ್ಚುಲಿ ಅವತ್ತು ಸಂಡೇ ಭೀಮ್ನ ಅಮಾವಾಸ್ಯೆ ಆಗಿರೋದ್ರಿಂದ ನಾನ್ ವೆಜ್ ಎಲ್ಲ ಮಾಡಲಿಲ್ಲ ನಾವು, because ಭೀಮ್ನ ಅಮಾವಾಸ್ಯೆ ಇದ್ದಿದ್ದರಿಂದ ಯಾರೂ ತಿಂತಾ ಇರಲಿಲ್ಲ. ಬಟ್ ಕೆಲವರು ತಿಂತಾಯಿದ್ರು, ಬಟ್ ಒಬ್ಬರಿಗೆ ನಾನ್ ವೆಜ್ಜು ಒಬ್ಬರಿಗೆ ವೆಜ್ ಮಾಡೋಕ್ಕಾಗಲ್ಲ ಅಂತೇಳಿ ಸೊ ಎಲ್ರಿಗೂ ವೆಜ್ಜೇ ಮಾಡಿದ್ವಿ. ಮಶ್ರೂಮ್ ಬಿರಿಯಾನಿ ಮಾಡಿ ಆ್ಯಂಡ್ ಅದಕ್ಕೆ ಗ್ರೇವಿ, ಸ್ವೀಟ್ಸು, ಇವನ್ ಸ್ವೀಟ್ಸ್ ತುಂಬ ಚೆನ್ನಾಗಿತ್ತು. ಫುಡ್ಡೆಲ್ಲ ನನ್ನ ಹಸ್ಬೆಂಡ್ ಔಟ್ಸೈಡಿಂದ ಮಾಡಿಸಿದ್ರು, ಸದ್ಯ ಮನೇಲಿ ಮಾಡಿಲ್ಲ, ಔಟ್ಸೈಡಿಂದನೇ ಕೇಟ್ರಿಂಗಿಂದ ತೊಗೊಂಬಂದಿದ್ವಿ.
Too caught up in the
ಮಕ್ಕಳೆಲ್ಲ ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಆ್ಯಕ್ಚುಲಿ ಇಮಾನಿ ಒಂದು Gift ಕೊಟ್ಟು ಡ್ಯಾನ್ಸ್ ಎಲ್ಲ ಮಾಡಿದ್ಲು. ಮಕ್ಕಳೆಲ್ಲ ಡ್ಯಾನ್ಸ್ ಮಾಡಿದ್ರು. ಆ್ಯಕ್ಚುಲಿ ಚೈತ್ರ ಡ್ಯಾನ್ಸ್ ಎಲ್ಲ ಹೇಳ್ಕೊಟ್ಟಿದ್ರಂತೆ. ತುಂಬ thanks, ತುಂಬ ಚೆನ್ನಾಗಿ ಬಂತು ಡ್ಯಾನ್ಸು. ಆ್ಯಂಡ್ ಮಕ್ಕಳೆಲ್ಲ ಅವ್ರವ್ರ ಪೇರೆಂಟ್ಸ್ನೆಲ್ಲ ಕರ್ಕೊಂಡು ಇವಾಗ ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಆ್ಯಕ್ಚುಲಿ ವಿಕಾಸ್ ಸರ್ ವಿಕಾಸ್ ಸರ್ನ ಇನ್ವೈಟ್ ಮಾಡಿದ್ವಿ, ಯಾಕಂದರೆ ಅವರಿಂದನೇ ಇವತ್ತು ನಾವು ನಾವೆಲ್ಲ ಫ್ರೆಂಡ್ಸ್ ಆಗಿರೋದು. ಸೊ ಅವ್ರು ಇರಬೇಕು, ಸೊ ಅವ್ರಿಗೋಸ್ಕರ ಇನ್ವೈಟ್ ಮಾಡಿದ್ವಿ. ಸೊ ಅವರೂ ಬಂದು ಎಲ್ಲರ ಜೊತೆ ಇನ್ವಾಲ್ವ್ ಆದರು, ಚೆನ್ನಾಗಿತ್ತು ಬರ್ತ್ಡೇ ಸೆಲೆಬ್ರೇಷನ್. ನೆಕ್ಸ್ಟು ಹಾಗೆ ಸಾಂಗ್ಸು ಡ್ಯಾನ್ಸ್ ಅಂತ ನಡೀತಾ ಇದೆ ನೋಡಿ. ಸಾಂಗ್ ಹಾಕಿ ಸಾಂಗ್ ಹಾಕಿ ಅಂತ ಹೇಳ್ತಾ ಇದ್ದಾರೆ. ಸರ್ರೇ ಹೇಳ್ಕೊಡ್ತಾರೆ ಇವಾಗ ನಮ್ಮ ನನಗೆ ಮತ್ತು ರಾಜೇಶ್ ಅವ್ರಿಗೆ ಸ್ಟೆಪ್ಸು ಸರ್ರೇ ಹೇಳ್ಕೊಡ್ತಾರೆ ಇವಾಗ. ಅದು ನೋಡ್ಕೊಂಡು ಇವಾಗ ನಾನು ನನ್ನ ಹಸ್ಬೆಂಡ್ ಡ್ಯಾನ್ಸ್ ಮಾಡ್ತೀವಿ.
ನೀವು ಹೋಗಿ ಸರ್.
ಕವಿ ಇದಾದ್ಮೇಲೆ ಕರ್ಕೊಂಡು ಹೋಗು. ನಳಿನಾಗ ಮಾಡ್ತಾರಂತೆ ಕರಿ. ಓ, ನೀನಿದ್ಯಾ? ದೊಡ್ಡ ಕೂತಿದ್ದೆ, ಕಾಣಿಸ್ತಾ ಇಲ್ಲ ನಂಗೆ. ಕವಿ.
ಹ್ಞೂ ಕೇಕ್ ಕಟ್ಟಿಂಗ್ ಆಯಿತು, ಸಾಂಗ್ಸ್ ಎಲ್ಲ ಆಯಿತು, ಡ್ಯಾನ್ಸ್ ಆಯಿತು, ಎಲ್ಲರೂ ಎಂಜಾಯ್ ಮಾಡಿದ್ವಿ, ಎಲ್ಲ ಡ್ಯಾನ್ಸ್ ಮಾಡಿದ್ವಿ, ಸಖತ್ತಾಗಿತ್ತು. ನೆಕ್ಸ್ಟು ಲೇಟ್ ಆಗ್ತಾಯಿದೆ, ಡಿನ್ನರ್ ಮಾಡೋಣ ಅಂತ ಹೇಳಿ ನಾವೀಗ ಡಿನ್ನರ್ ಮಾಡೋದಕ್ಕೆ ಬಂದಿದ್ದೀವಿ. ನೋಡಿ, ಡಿನ್ನರು ಮಶ್ರೂಮ್ ಕಬಾಬ್ ಮಾಡಿಸಿದೆ, mushroom kebab and gravy, mushroom biryani and sweets and raita ಇತ್ತು. ಆ್ಯಂಡ್ ಮನೇಲಿ ನಾನು ಮಕ್ಕಳಿಗೆ ಅಂದ್ಬಿಟ್ಟು ಜಾಮೂನ್ ಮಾಡಿದ್ದೆ, ಜಾಮೂನ್ ಸಹ ಇದೆ. ಇಲ್ಲೆಲ್ಲ ರೇಷ್ಮಾ, ಚೈತ್ರ, ಇವನ್ ರಂಜಿತಾ, ಐಶ್ವರ್ಯ ಆ್ಯಂಡ್ ರೂಪ ಎಲ್ಲರೂ ಮಕ್ಕಳಿಗೆಲ್ಲ ಬಡಿಸ್ತಾಯಿದ್ರು. ಅವರೂ ಇನ್ವಾಲ್ವ್ ಆಗಿದ್ದರು. ಓ ಇದು ನಾವು ಅವ್ರೇನು ಗೆಸ್ಟ್ ಥರ ಇರಲಿಲ್ಲ ಪಾಪ, ಎಲ್ರೂ ಎಲ್ರಿಗೂ ಊಟ ಬಡಿಸಿ ಅವರು ಲಾಸ್ಟಲ್ಲಿ ಊಟ ಮಾಡ್ತಾಯಿದ್ರು. ಎಲ್ಲ ಒಂಥರ ಎಲ್ಲ ಎಲ್ಲ ಸೇರಿಕೊಂಡು ಒಟ್ಟಿಗೆ ಮನೇಲಿ ಫಂಕ್ಷನ್ ಮಾಡ್ತಾರಲ್ಲ ಅದೇ ಥರ ಎಲ್ಲರೂ ಇನ್ವಾಲ್ವ್ ಆಗಿದ್ದರು. ಅದೊಂದು ಖುಷಿ. ಆ್ಯಂಡ್ ಎಲ್ರಿಗೂ thanks, ಎಲ್ಲ ಬಂದು ಬಡಿಸಿ ನಿಂತ್ಕೊಂಡು ಮಾಡಿದ್ದಕ್ಕೆ ತುಂಬಾ ಖುಷಿ ಆಯಿತು ನನಗೆ. ನೆಕ್ಸ್ಟು ನೋಡಿ ಎಲ್ಲರಿಗೂ ಊಟ ತೊಗೊಂಡೋಗಿ ತೊಗೊಂಡೋಗಿ ಮಕ್ಳಿಗೆಲ್ಲ, ಯಾರು ಮಕ್ಳು ಕೂತಿದ್ದಾರಲ್ಲ ಅವರಿಗೆಲ್ಲ ಬಡಿಸ್ತಾ ಇದ್ದಾರೆ. ಊಟ ಮಾತ್ರ ಸಖತ್ತಾಗಿತ್ತು.
ಬಪ್ಪ ಜಸ್ವಿತಾ, ಇಮಾನಿ ಕೂರ್ಸ್ಕೋ ಜಸ್ವಿತನ. ಯಾಕೆ? ಹ್ಮ್. ಇಮಾನಿ, ಜಸ್ವಿತನ್ ಕರಿ. ಜಾಗ ಬಿಡು ಪಕ್ಕ ಅವಳಿಗೆ, ಸ್ವಲ್ಪ ಜರ್ಕಪ್ಪ.
ನಾನು ಎಂಜಾಯ್ ಮಾಡೋದಕ್ಕಿಂತ ನನ್ನ ಮಕ್ಕಳು ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ದಾರೆ. ಮಕ್ಕಳೆಲ್ಲ ಬಂದಿದ್ದರು, ಅವ್ರಿಗೆ ಫುಲ್ ಖುಷಿಯಾಗೋಗಿದೆ ಅವ್ರಿಗೆ ಸಿಕ್ಕಾಪಟ್ಟೆ. ಆ್ಯಂಡ್ ನಾನು ಹರೀಶಣ್ಣನ ಹೆಸ್ರು ಹೇಳಿಲ್ಲ. ಆ್ಯಂಡ್ ಅವರು ಪಾಪ ಅವರು ಎಲ್ಲ ಇನ್ವಾಲ್ವ್ ಆಗಿದ್ದರು. ಆ್ಯಂಡ್ ಪ್ರದಿ ಪ್ರದಿ ಬೆಳಗ್ಗೆಯಿಂದ ಸಾಕಾಗಿದ್ದ. ಆ್ಯಂಡ್ ಬಿಂದು ಬಿಂದು thanks ಹೇಳಬೇಕು, ಅವಳಿಲ್ಲದೆ ಫಂಕ್ಷನ್ ಇಷ್ಟು ನೀಟಾಗಿ ಆಗ್ತಾನೇ ಇರಲಿಲ್ಲ, ಅವಳಿಂದನೇ ಈ ಫಂಕ್ಷನ್ ಸಕ್ಸಸ್ ಆಗೋದಕ್ಕೆ. ಆ್ಯಂಡ್ ಪಾಪ ಅವಳು ಅವಳು ಒಂದು ವೀಕ್ ಒನ್ ವೀಕ್ ಅಂತೀನಿ, ಒಂದು ಮಂತ್ ಅಂತಲೇ ಅವಳು ಬಂದು ಬ್ಯಾಂಗ್ಳೂರಲ್ಲಿ ಇದ್ಲು, ನಮ್ಮ ಮನೇಲಿ ಇದ್ಲು. ಫುಲ್ ಪ್ಲ್ಯಾನಿಂಗ್, ಅಲ್ಲೋಗೋಣ ಇಲ್ಲೋಗೋಣ, ಆ ಥರ ಮಾಡೋಣ ಈ ಥರ ಮಾಡೋಣ ಅಂತ. ಲಾಸ್ಟಲ್ಲಿ ಈ ಥರ ಆಯಿತು. ಏನೂ ವೇಸ್ಟ್ ಆಗಲಿಲ್ಲ, ನಮಗೇನೂ ಬೇಜಾರಾಗಲಿಲ್ಲ, ಬಟ್ ಎಲ್ಲ ಖುಷಿಯಿಂದನೇ ಹೋದರು. ಅದು ನನಗೆ ತುಂಬ ಖುಷಿ ಆಯಿತು. ನೋಡಿ ಎಲ್ಲ ಊಟ ಮಾಡ್ತಾ ಇದ್ದಾರೆ.
ಕಬಾಬ್
ಆ ಕಬಾಬೇ ಅದು, ತಿನ್ನಿ.
ಸ್ವೀಟ್ ತಿಂದ ಹೆಂಗೈತ್ ನೋಡು.
ಕಬಾಬ್ ಚೆನ್ನಾಗಿದ್ಯಾ? ಹಾ.
ಕಬಾಬ್ ಅಲ್ವಾ ಅದು?
ಕಬಾಬ್ ಬೇಕಣೋ, ಮಶ್ರೂಮ್ ಕಬಾಬ್.
ನೀಟಾಗಿ ಮಸಾಲೆ ಜಾಸ್ತಿ ಹಾಕು. ಹಾ, ಹಂಗ್ ಮಿಕ್ಸ್ ಮಾಡ್ಬೇಡ ನೀನು. ಇವಳು ಹೇಳಿದ್ಲು ಅಕ್ಕಿದು ಪಾಯಸ ಮಾಡ್ಕೊಡ್ತೀನಿ ಅಂತ. ಏ, ಅಕ್ಕಿ ಪಾಯಸ ಬೇಡ ಅಂತ ಇವಳು.
ತಿನ್ಸ್ಬಿಡ್ತೀನಿ ನಾನು.
ಅಲ್ಲ, ನೋಡಿ ಹೆಂಗೈತೆ ಅಂತ. ನಾನ್ ಒಂದೇ ಒಂದ್ ಸ್ಪೂನ್ ತಿನ್ಬಿಟ್ಟೆ, ತಲೆ ಕೆಡ್ತು ನನಗೆ. ತಂಬಿರಿ.
ಚೆನ್ನಾಗಿದ್ಯಾ?
ಬ್ರೆಡ್ಡಲ್ಲಿ ಮಾಡ್ರಿ.
ಚೆನ್ನಾ
ಅವ್ನು ಒಂದೇ ಮಂತಂದ, ಅಣ್ಣ ಡಿಫ್ರೆಂಟ್ ಆಗಿ ಮಾಡ್ಕೊಡ್ತೀನಿ.
ನನ್ನ ಹಸ್ಬೆಂಡ್ ಫುಲ್ಲು ಮ್ಯಾನೇಜ್ ಮಾಡಿದ್ದಾರೆ. ಆ್ಯಕ್ಚುಲಿ ಅವ್ರ ಫ್ರೆಂಡ್ಸ್ ಎಲ್ಲ ಬಂದಿದ್ದರು, ಅವ್ರ ಫ್ರೆಂಡ್ಸ್ನೆಲ್ಲ ಮಾತಾಡಿಸ್ಕೊಂಡು ಈ ಕಡೆ ಮೇಲ್ಗಡೆ ಮಕ್ಕಳನ್ನ ಮತ್ತು ನನ್ನ ಫ್ರೆಂಡ್ಸ್ ಯಾರ್ಯಾರು ಬಂದಿದ್ದರು ಅವ್ರನ್ನೆಲ್ಲರನ್ನೂ ಮಾತಾಡಿಸ್ತಾಯಿದ್ರು. ಬಟ್ ಎರಡೂ ಕಡೆ ಚೆನ್ನಾಗಿ ಮ್ಯಾನೇಜ್ ಮಾಡಿದ್ರು. ನೆಕ್ಸ್ಟು ಅವರವರೇ ಊಟ ಹಾಕ್ಕೊಂಡು ಬಡಿಸ್ಕೊಂಡು ತಿಂತಾಯಿದ್ರು. ಪ್ಲೀಸ್ ಯಾರೂ ಬೇಜಾರು ಮಾಡ್ಕೋಬೇಡಿ, ನಿಮ್ಮ ಫಂಕ್ಷನ್ ಅಂತ ಮಾಡಿದ್ದೀರಾ, ತುಂಬಾ thanks. ಎಲ್ಲ ಆರಾಮಾಗಾಯಿತು. ನನಗಂತೂ ಫುಲ್ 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 ಖುಷಿ. ಅದನ್ನೇ ಹೇಳ್ತಾ ಇದ್ದೀನಿ, ಬಟ್ ಫುಲ್ ಖುಷಿ. ಎಲ್ಲ ಊಟ ಬಡಿಸ್ತಾ ಇದ್ದಾರೆ. ಇವರಿಬ್ಬರದೇ ಇನ್ಚಾರ್ಜು ಬೊಫೆ. ಹ್ಞೂ
ಮೇಡಮ್, ಬರ್ತ್ಡೇ ತುಂಬಾ ಚೆನ್ನಾಗಿತ್ತು. ನಮ್ಮ ಬಿಟ್ಟೋಗ್ಬೇಡ ತಂಡದ ಕಡೆಯಿಂದ ನಿಮಗೆ ಇನ್ನೊಂದ್ಸಲ ಬರ್ತ್ಡೇ ವಿಶ್ ಮಾಡ್ತಾ, ತುಂಬಾ ಚೆನ್ನಾಗಿರೋ ಊಟ ಹಾಕಿದ್ದಕ್ಕೆ ಧನ್ಯವಾದಗಳು ತಿಳಿಸ್ತಾ ಇದೀವಿ.
ಹ್ಞೂ ಹ್ಞೂ
Thank you.
ನನ್ಗೆ ಅಂದರೆ ವೆಜ್ಜು ಸ್ವಲ್ಪ ಅಣ್ಣ ಎರಡು ಮೂರು ದಿನ ರೇಗಿಸ್ತಾ ಇದ್ರು ವೆಜ್ ಅಂತ.
ಪೀಸ್ ಮಾತ್ರ ಇರಲಿಲ್ಲ ಅದರಲ್ಲಿ.
ಪೀಸ್ ಇರಲಿಲ್ಲ, ಬಿರಿಯಾನಿ ಮಾತ್ರ.
ಬಿಟ್ರೆ ಬಿರಿಯಾನಿ ತರನೇ ಇತ್ತು.
ಸೊ ಊಟನೂ ಅಷ್ಟೇ ಎಲ್ಲ ಚೆನ್ನಾಗಾಯಿತು. ಎಲ್ಲ ಊಟ ಮಾಡಿ ಎಲ್ಲ ಹೊರಡ್ತಾ ಇದ್ದಾರೆ. ಆ್ಯಂಡ್ ಎಲ್ಲರೂ ಸೇಫಾಗಿ ರೀಚ್ ಆಗಿದ್ದಾರೆ ಅವ್ರವ್ರ ಮನೆ. ಆ್ಯಂಡ್ ನೆಕ್ಸ್ಟು ಯಾರ್ಯಾರು ನಾನು ಬರ್ತಡೇಗೆ ಬಂದಿದ್ರಿ ಅವ್ರಿಗೆಲ್ಲರಿಗೂ ತುಂಬ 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 thanks. And ತುಂಬ ಜನ ವಿಶ್ ಮಾಡಿದರು, ಯೂಟ್ಯೂಬಲ್ಲಾಗಿರ್ಬೋದು, ವಾಟ್ಸಪ್ಪಲ್ಲಾಗಿರ್ಬೋದು, ನನ್ನ ರಿಲೇಟಿವ್ಸ್, ನನ್ನ ಫ್ರೆಂಡ್ಸ್ ಎಲ್ಲ ವಿಶ್ ಮಾಡಿದರು. ಅವರೆಲ್ರಿಗೂ thanks. ತುಂಬಾ ಖುಷಿ ಆಯಿತು ಈ ವರ್ಷದ birthday. I am very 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 happy. Thank you all. ಇವಾಗ ಬರ್ತಡೇ ಎಲ್ಲ ಮುಗೀತು. ನನ್ನ ಮಕ್ಕಳು ಬಿಡ್ತಾ ಇಲ್ಲ Gift ಓಪನ್ ಮಾಡು.
ಅಲ್ಲೆಲ್ಲ ಮೆಸ್ ಆಗಿದೆ, ಬೇಜಾರು ಮಾಡ್ಕೊ.
ಅದೆಲ್ಲ ಏನೂ ಮಾಡೋಕ್ಕಾಗಲ್ಲ, ಫಂಕ್ಷನ್ ಆದಾಗ ಎಲ್ಲರ ಮನೇಲಿ ಅದೇ ಥರ ಇರುತ್ತೆ, ಏನೂ ಮಾಡೋಕ್ಕಾಗಲ್ಲ. ಈಗ ಇಮಾನಿ ಮತ್ತೆ ಸದ್ಯಕ್ಕೋಸ್ಕರ
ಟ್ವೆಲ್ ಓ ಕ್ಲಾಕ್ ಆಗಿದೆ, ಆದರೂ ವೆಯ್ಟ್ ಮಾಡ್ಕೊಂಡು ಕೂತಿದ್ದಾರೆ.
ನೋಡಿ ಟ್ವೆಲ್ ಆಗ್ತಾ ಇದೆ.
ಟ್ವೆಲ್ ಅಲ್ಲ, ಲೆವೆನ್ ತರ್ಟಿ ಅನ್ಸುತ್ತೆ, ಲೆವೆನ್ ತರ್ಟಿ.
ಹ್ಞೂ ಬೈ ಓಪನ್ ಮಾಡೋಣ. ಯಾರು ಏನು ಕೊಟ್ಟಿದ್ದಾರೆ?
ಫಸ್ಟ್ ಚಿಕ್ಕದು ಓಪನ್ ಮಾಡು.
ಬಬ್ಲು ಆ್ಯಂಡ್ ಬಂಟ್, ಇದು ಅಂಬಿಕಾ ಅವರು.
ಇವರಿಬ್ರಿಗೆ ಖುಷಿ ಜಾಸ್ತಿ ಆಗಿದೆಯಲ್ಲ.
ಅಲ್ವಾ? ಅದೇನೋ ಚೆನ್ನಾಗಿರೋ ನಮ್ಗೆ ಅದು.
ಸಿಸರ್ ಎತ್ಕೊಂಬ ಮಾಡ್ಬೇಕಿತ್ತು ಕೆಳಗಡೆ.
ಇಷ್ಟು ಶಾರ್ಪ್ ನೇಲ್ಸ್ ಇಟ್ಕೊಂಡು ಏನಕ್ಕೆ?
ಕಿತ್ ಕಿತ್ ಕಿತ್ಕೊಂಡು
ದೋಸೆ.
ಇದೆ ಇದೆ.
ದೋಸೆ.
ಓಪನ್ ಮಾಡಿದೆ.
ಮತ್ತು
ಏನಿದು? ಏನೋ ಒಂಥರ ಗಿಫ್ಟ್,
ಮೇಕಪ್ ಇಟ್ಕೊಳ್ಳೋದು.
ನೋಡೋಣ ನಿಧಾನಕ್ಕೆ.
ಮೇಕಪ್ ಇಟ್ಕೊಳ್ಳೋದು ಅನ್ಸುತ್ತೆ ಕರೆಕ್ಟ್ ಅಲ್ವಾ? ಕರೆಕ್ಟ್ ಮೇಕಪ್ ಇಟ್ಕೊಳ್ಳೋದೇನೋ.
ಏನೋ ಗೊತ್ತಿಲ್ಲ.
ಇಲ್ಲಿ ಮೇಕಪ್, ಇಲ್ಲಿ ಪೌಡರ್, ಇದು ಪೌಡರ್
ಬೇಜಾರಾಗ್ಬಿಟ್ರು.
Thank you ಹೇಳ್ಬಿಡು ಎಲ್ಲರೂ.
Thank you.
ಕೊಟ್ಟಿದ್ದಲ್ವ ಇದು?
ನೋಡ್ಲಿಲ್ಲ ನಾನು, ಯಾರ್ಯಾರು ಕೊಟ್ಟಿದ್ದಾರೆ ನಂಗೆ ನೆನಪಿಲ್ಲ.
ಓ ಬ್ಲ್ಯಾಕ್
ಬಟ್ ಸದ್ಯ ಸುಮ್ಮನೆ ಇರಪ್ಪ.
ನೋಡ್ತೀನಿ.
ಅದ್ವಿಕ್ ಐಶ್ವರ್ಯ ಅನ್ಸುತ್ತೆ, ಚೆನ್ನಾಗಿದೆ.
ಯಾವ್ದಿದ?
ಇಲ್ಲ ಇದು ಓಪನ್ ಮಾಡ್ಬಿಟ್ಟೆ ಅವಾಗಲೇ. ನಳಿನ ಕೊಡ್ಸಿದ್ದು, ಚೆನ್ನಾಗಿದೆ ನಳಿನ, thanks Nalina. ಇದು ಬ್ಯಾಗ್ ಅನ್ಸುತ್ತೆ, ಪಿಂಕ್ ಬ್ಯಾಗ್.
ಯಾವ್ದು?
ಯಾರ್ದು ಗೊತ್ತಿಲ್ಲ, ಅಲ್ಲೇ ನೇಮ್ ಬರ್ದಿಲ್ವಾ?
ಯಾರಿದು?
ಇಲ್ಲಿ ಬರ್ದಿದೆಯಲ್ಲ ಅಲ್ಲಿ.
ರಂಜಿತ್ ಪ್ರವೀಣ್. ಇವ್ರು ರಂಜಿತ್, ಏ ಇವ್ರು ಕಣು, ರಂಜಿತ
ಲಾಸ್ಯ ಲಾಸ್ಯ. ಓ ಇಲ್ಲೊಬ್ರು ಇದಾರಲ್ಲ. ಓ correct correct.
Bag.
Same to same bag bag. ಅಮ್ಮ ಎಲ್ಲ ಇದ್ಯಾರ್ದು?
ಇದು ಸದ್ವಿಕ್ತು.
ಅಲ್ಲ ನಂದು. ಬಿಂದು ಶ್ರೀದೇವಿ.
ನಾನೇನು ನಾನೇನು ಕೊಟ್ಟಿಲ್ಲ friends.
Bag again bag.
ಎಷ್ಟು ಜನ ಬ್ಯಾಗ್ ಕೊಟ್ಟವ್ರೆ.
ಸದ್ವಿಕ್ದದು ಅಲ್ವಾ ಸದ್ವಿಕ್?
Thanks mummy.
ಇದು Luggage. Luggage
ಒಂದು ಬ್ಯಾಗ್ ಎತ್ಕೊಂಡು.
ಕಲರ್ ಚೆನ್ನಾಗಿದೆ ಅಲ್ವಾ?
ಇದು ಇಮಾನಿದು.
ನೋಡೋಣ ಏನ್ ಕೊಟ್ಟಿದ್ದಾಳೆ
ಅಯ್ಯೋ
ಯಾವಾಗ ಹೋಗಿದೆ
ಇಮಾನಿ.
ಬಿಂದು ತಂದ್ಕೊಟ್ಲು.
ಅದು ನನಗೆ ತೋರಿಸ್ಲೇ ಇಲ್ಲ, ಅಷ್ಟು ಸೀಕ್ರೆಟ್ ಆಗಿ ತಗೊಬಂದವ್ರೆ.
ಇದು ಬಿಂದುದು ಬಿಂದುದು ಚಿನ್ನ
ಏನೋ ಚಿನ್ನ ಇರ್ಬೇಕು.
ನಂದಲ್ಲ.
ಓ ಸೂಪರ್, ಏನ್ ಚಿನ್ನ ಇದು?
ಟೆಡಿ ಬೇರ್ಸ್.
ವಾವ್
ಅತ್ತೆ ಶಿವಾನಿ ಅವ್ರ ಮನೇಲಿ ಐತಲ್ಲ ಆ ಥರದ್ದು.
ಕ್ಯೂಟಿ.
ವಾವ್,
ಫ್ರೆಂಡ್ಸ್
ಓ ಇಲ್ಲಿ ನೋಡಿ, ಪಪ್ಪ, ನಾನು, ಇಮಾನಿ, ಸದ್ವಿಕ್. ಸೂಪರ್, ಸಖತ್ತಾಗಿದೆ ಚಿನ್ನು. Thank you Chinnu. Sadvik ಬವ್ವ, ಸದ್ವಿಕ್
ಊ ಬ್ಯಾಗು ಇಷ್ಟ ಆಯ್ತಲ್ಲ?
ಬ್ಯಾಗು ಇಷ್ಟ ಆಯ್ತು,
ಹಂಗೆ
ಸೂಪರ್. ಈ ಗಿಫ್ಟ್ ತುಂಬ ಇಷ್ಟ ಆಗಿದ್ದು.
ಉಂಗ್ರ. ಇದು ಭೂಮಿಕಾ ನೈಬರ್.
ಭೂಮಿಕಾ, ಇಮಾನಿ, ಭೂಮಿ ಇಮಕ ಇಮಾನಿ ಫ್ರೆಂಡ್ ಭೂಮಿಕಾ, ನನ್ನ ಫ್ರೆಂಡ್ ರೂಪ ಕೊಟ್ಟಿರೋದು.
ಸ್ವಲ್ಪ ಲೂಸ್ ಆಗಿದೆ, ಪರವಾಗಿಲ್ಲ, ಅಡ್ಜಸ್ಟ್. ನೆಕ್ಸ್ಟ್ ವಿಕಾಸ್ ಸರ್, ನಮ್ಮ ಡ್ಯಾನ್ಸರ್.
ವಿಕಾಸ್ ಏನ್ ಕಟ್ಟಾರ
ಹ್ಞೂ
ಅವ್ರು ಹಿಂಗೆ ಫಸ್ಟ್ ಬರ್ಬೇಕಾದ್ರೆ ಜೋಶಲ್ಲಿ ಬಂದ್ರು.
ಅವರೆಲ್ರಿಗೂ ಯೂನಿಫಾರ್ಮ್ ಆಗಿ ಗಿಫ್ಟ್ ಕೊಡ್ತಾರೆ, ಪಾರ್ಶಾಲಿಟಿ ಮಾಡಲ್ಲ,
ನಮಗೆ
ಎಲ್ರಿಗೂ ಒಂದೇ ಥರ ಗಿಫ್ಟ್.
ಎಷ್ಟು ತಂದು ಇಟ್ಕೊಂಡ್ಬಿಟ್ಟಿರ್ತಾರೆ ಅವ್ರ ಡ್ಯಾನ್ಸ್ ಕ್ಲಾಸಲ್ಲಿ. ಬರ್ಡೇ ಇದ್ದಾಗ ಪ್ಯಾಕ್ ಮಾಡಿ ಇಟ್ಕೊಂಡ್ಬಿಡ್ತಾರೆ.
ಫ್ರೆಂಡ್ಸ್ ಇದು ಉದ್ದ.
ಇದಕ್ಕೂ ಹೊಸದು ಅನ್ಸುತ್ತೆ. ನಂಗೆ ಗೊತ್ತಾಯ್ತು ಬಿಡೋದು,
ಏನು
ನಂಗೆ ಗೊತ್ತಾಯ್ತು ಬಿಡು.
ನನಗೆ ಕೊಟ್ಟಿದ್ರಲ್ಲ ಒಂಥರ ಇದು.
ಡ್ರೀಮ್ ಕ್ಯಾಚರ್,
ಹಾ, dream catcher correct.
Exactly ಎಲ್ಲರಿಗೂ ಅದೇ ಡ್ರೀಮ್ ಕ್ಯಾಚರೇ ಅವ್ರು ಕೊಡೋದು.
Dream catcher
ಬ್ಲೂ.
ಓ, ಇಯರಿಂಗ್ಸ್ ಬಂದಿದೆ.
ಓ ಇಯರಿಂಗ್ಸ್,
ಇರೋಂಗ್ರಿ
ತೋರ್ಸು ಇಯರಿಂಗ್ಸ್.
ವಾವ್.
ಯಾವಾಗ್ಲೂ ಅವ್ರು ಅದೇ ಕೊಡೋದು.
ನೋಡ್ಬಿಟ್ರೆ ವಿಡಿಯೋನ.
ಇಯರಿಂಗ್ಸ್ ತೋರ್ಸು.
ಡ್ರೀಮ್ ಕ್ಯಾಚರ್ ಇಮಾನಿದು ರೆಡ್ ಕಲರ್ ಕೊಟ್ಟಿದ್ದಾರೆ, ನನಗೆ ಬ್ಲೂ ಕಲರ್ ಕೊಟ್ಟಿದ್ದಾರೆ.
ಏ
ರೆಡ್ ಇರೋದು.
ಇಲ್ಲಿ ಒಂದು ದಾರ ಇರ್ತಿತ್ತಲ್ಲ.
ಹ್ಞೂ, ಅದಿಲ್ಲ ಬಿಡು. ಅದ್ವಿಕಾ, ಇದು ಅದ್ವಿಕಾ ಇಶ್ಯೂ ಇದೆಯಾ ಅದು? ಮತ್ತೆ ಅದೇ
ಲಾಸ್ಟಿ ಅವ್ರದ್ದು ಇರಬೇಕು.
ಲಾಸ್ಯ, ಹಾಂ ಅದು ಲಾಸ್ಯ ಅವ್ರದ್ದು ಇರಬೇಕು.
ಹಾ, ಲಾಸ್ಟ್ ಯಾರ್ದು? ಇದು ಅದ್ವಿಕ.
ನೋಡೋದು ಅದ್ವಿಕದು
ಭೀಮಿಗೆ ಪೇಷನ್ಸ್ ಇಲ್ಲ ವಿಡಿಯೋ ಮಾಡಕ್ಕೆ.
ಸುಸ್ತಾಗ್ಬಿಟ್ಟಿದೆ friend, ಸುಸ್ತಾಗ್ಬಿಟ್ಟಿದೆ.
I need help Himani.
Wow,
same ಪಪ್ಪನ್ ಥರ.
Bangle
Bhoomika ಹತ್ರನೇ
ಚೆನ್ನಾಗಿದೆ.
ಪಾರ್ಟಿ ವೇರ್ ಅದು, ಪಾರ್ಟಿ ವೇರ್ ಬ್ಯಾಂಗಲ್.
ಹ್ಮ್
ನನ್ನ ಮಗ ಫ್ರೆಂಡ್ಶಿಪ್ ಬ್ಯಾಂಡ್ ಎಲ್ಲ ಕಿತ್ಕೊಬಿಟ್ಟಿದ್ದಾನೆ ಫ್ರೆಂಡ್.
ಯಾವ್ದಿಲ್ಲ ಐತ್ ನೋಡಿ.
ಇದು
ಅದೇ ಭಾನುಪ್ರಿಯ
ಹ್ಞೂ ಭಾನುಪ್ರಿಯ
ಭಾನುಪ್ರಿಯ ಅಕ್ಕ.
ಅಕ್ಕ,
<laughs>
ಭಾನುಪ್ರಿಯ ಅಕ್ಕ.
ಮಡಗು ಸದ್ವಿಕ, ಕಿತ್ತೋಗ್ಬಿಡು ಸದ್ವಿಕ.
ಹಾಂ,
ಇಯರಿಂಗ್.
ಅಲ್ಲ.
ಹ್ಞೂ
ವಾ,
ಹಾಂ ಪ್ರದೀಪ್. ಓ ಪ್ರದಿ ನೋಡಿ ಏನು ಕೊಟ್ಟಿದ್ದಾನೆ, ಫೈರ್ ಬೋಲ್ಟ್ ವಾಚ್.
ಇದೇ ಸದ್ಯಕ್ಕೆ
ವಾಚ್ ಪ್ರದಿ ಕುಮಾರ್ ಕೊಟ್ಟಿರೋ ವಾಚ್ ಇದು.
ಪ್ರದೀಪ್ ಕುಮಾರ್ ಬೇರೆ.
ಪ್ರದಿ ಕುಮಾರ್, ಪ್ರದಿಬಾಯ್.
Costly gift
costliest gift ಅಂದ್ರೆ ಇದೆಲ್ಲದಕ್ಕಿಂತ ಕಾಸ್ಟ್ಲಿಯೆಸ್ಟ್ ಗಿಫ್ಟ್.
ಇವಾಗಿದು
ಇದ್ಯಾರು?
Bhagyamma.
Bhagyam.
Look at her expression now.
ಹ್ಮ್ ಅಮ್ಮ ತಗೊಬತ್ತಾ ಹೋಗಿ?
I brought.
ಬಾವಿ ಪೇಪರ್ಸ್.
ಹಾ, ಏನ್ ತೋರಿಸ್ಲಿಲ್ವಾ ನೀನು?
See her expression now.
ವಾ.
ಏನ್ ತಗೊಂಡಿಲ್ಲ ತಗೊಂಡಿಲ್ಲ ಅಂತ ಅಂದ್ಬಿಟ್ಟು.
ನೋಡಿ ಫ್ರೆಂಡ್ಸ್, ತಗೋ ಡ್ರೆಸ್.
ಹ್ಮ್
ಅವಳು ಅದನ್ನ ಇಷ್ಟಪಟ್ಟಿದ್ಲು, ಬಟ್ ತಗೊಂಡಿರ್ಲಿಲ್ಲ.
ಮತ್ತೆ ಯಾವಾಗ ಹೋಗಿದ್ದೆ?
ನಾನು ಸಾಹಸ ಮಾಡ್ಕೊಂಡು ಚಿಕ್ಕಪೇಟೆಗೆ ಹೋಗಿ ಅಲ್ಲಿಂದ ಫ್ಲೈಓವರಲ್ಲಿ ಹತ್ತಿ ಇಳಿದು ವಿತಿನ್ ಟೆನ್ ಮಿನಿಟ್ಸಲ್ಲಿ ತಗೊಂಡು ಬಂದಿದ್ದು.
ವಾ, ಚೆನ್ನಾಗೈತೆ.
ಹ್ಮ್ ಬೈತಾ ಇದ್ದೆ ಫ್ರೆಂಡ್ ಅವಾಗ, ತಗೊಂಡಿಲ್ಲ ಅವಳು ತಗೊಂಡಿಲ್ಲ ಅಂತ.
ತೋರಿಸ್ಬಿಡು ಫ್ರೆಂಡ್.
It's me. ಮತ್ತೆ ಡ್ಯಾಡಿ ಕೊಡ್ಸಿರೋದು ಬಿಂದುದಲ್ವಾ? ಡ್ಯಾಡಿ ಮತ್ತೆ ಅಮ್ಮ ಕೊಡ್ಸಿರೋದು.
ನಾನೇನು ಕೊಡಿಸಿಲ್ಲ.
ಯಾರಪ್ಪ?
ಅದೇ ರೇಷ್ಮೆ ಆಂಟಿ.
ಹಾ, ರೇಷ್ಮಾ ಆಂಟಿ, ರೇಷ್ಮಾ Perfume,
ಕೊಡಿಲ್ಲ ನೋಡೋಣ. okay.
hmm nail polish
Nail polish ಅಲ್ಲ, ನೇಲ್ polish.
nail polish ಅಂದಿದ್ ನಾನು.
ನಂಗೆ ಶೈನಿಂಗ್ ತುಂಬಾ ಇಷ್ಟ.
ಇವು ರೇಖಾ ಕಾಣಿಸುತ್ತೆ. ಹ್ಮ್ ರೇಖಾ ಟಾಪ್ ತಗೊಂಡ್ಬಂದಿದ್ದಾರೆ.
ಗೊತ್ತಿಲ್ಲ.
ಜುಡಿಯೋ ಜುಡಿಯೋ ಚೆನ್ನಾಗಿದೆ. Thanks ಎಲ್ಲರೂ Gift ಕೊಟ್ಟಿರೋರು ಎಲ್ರಿಗೂ thanks. ತುಂಬಾ ಚೆನ್ನಾಗಿದೆ ಗಿಫ್ಟ್ಸ್ ಎಲ್ಲ, ಖುಷಿ ಆಯ್ತು. ನೀವೆಲ್ಲ ಬಂದಿದ್ದು ಫಸ್ಟ್ ಆಫ್ ಆಲ್ ಖುಷಿ ಆಯ್ತು. Gift ಸೆಕೆಂಡ್ರಿ, ಬಟ್ ಬಂದಿದ್ದೆಲ್ಲ ಖುಷಿ ಆಯ್ತು. ಎಲ್ಲ ಫಂಕ್ಷನ್ ಎಲ್ಲ ಚೆನ್ನಾಗಾಯ್ತು. Thanks ಎಲ್ರಿಗೂ, ತುಂಬಾ thanks.